ನನ್ನ ಮೇಲಿರೋ ಆರೋಪ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ಹೇಳಿ abdulrajak ಅವ್ರು ಬರ್ತಿದ್ದಾರೆ, ನಮ್ ಸ್ಟುಡಿಯೋಗೆ ಬರ್ತಿದ್ದಾರೆ ವಿತ್ ಕುರಿ.
ಅರೆ ರೇ ರೇ ರೇ, ಕ್ಯಾ ಬಕ್ರಾ ಹೇ!
ಜೀವಂತವಾಗಿರುವ ಕುರಿಯನ್ನ ಸಮೇತ ಇಟ್ಕೊಂಡು ಬರ್ತಿದ್ದಾರೆ abdulrajak ಅವರೇ. ರಜಾಕ್ ಜಿ, ರಜಾಕ್ ಜಿ, ನೀವು ಬನ್ನಿ ಕುತ್ಕೊಳ್ಳಿ ಫಸ್ಟ್.
ಯಾವ ತಿಂಗಳಪ್ಪ?
ಅದನ್ನ ಕೊಟ್ಬಿಟ್ಟು ಬಂದು ಕುತ್ಕೊಳ್ಳಿ. ಚರ್ಚೆ ಇದು, ಚರ್ಚೆ ಇದು, ಚರ್ಚಾ ಕಾರ್ಯಕ್ರಮ ರಜಾಕ್ ಜಿ, ಎಕ್ಸಿಬಿಷನ್ ಶೋ ಅಲ್ಲ, ನೀವು ಬಂದು ಕುತ್ಕೊಳ್ಳಿ.
ಈ ಬಕ್ರಾ ನಮ್ಗೆ ಕೊಟ್ಬಿಡು, ನಮ್ದಕ್ಕೆ ಪೈಸೆ ನಿಮ್ಗೆ ಕೊಡ್ತೀವಿ, ನಿಮ್ದಕ್ಕೆ ಮಾಲು ನಮ್ಗೆ ಕೊಟ್ಬಿಡು.
ಡಿಬೇಟ್ ಶೋ ಇದು, ಎಕ್ಸಿಬಿಷನ್ ಅಲ್ಲ. ರಜಾಕ್ ಅವರೇ ಕುತ್ಕೊಳ್ಳಿ. ಬನ್ನಿ ರಜಾಕ್ ಅವರೇ, ನೀವು ಉತ್ತರ ಕೊಡ್ಬೇಕಾದ್ರೆ ಉತ್ತರ ಕೊಡುತ್ತಾ? ಉತ್ತರ ಕೊಡಕ್ ಬರುತ್ತಾ? ನಾನು ಅದಕ್ಕೆ ಕೇಳ ಪ್ರಶ್ನೆ, ನೀವು ಬಂದು ಕುತ್ಕೊಳ್ಳಿ.
ನನ್ನ ಹವಾ ಯಾಕೋ ಕಮ್ಮಿ ಆದಂಗಿದೆ ಕಣೋ, ರಕ್ತ ಕುದೀತಾ ಇದೆಯಲ್ಲೇ.
ರಜಾಕ್ ಅವರೇ, ಬಹುಶಃ ಇಡೀ ಭಾರತದ ಯಾವುದೇ ನ್ಯೂಸ್ ಚಾನೆಲ್ ಅಲ್ಲೂ ಕೂಡ ಈ ರೀತಿ ಪ್ರದರ್ಶನಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ.
ಅಕಲ್ ಹೇ ಕ್ಯಾ? ವ್ಯಾಪಾರ ಮಾಡೋದು ಜಾಗದಾಗೆ ಗಲಾಟೆಗೆ ಮಾಡ್ತಾರೆ.
ಸಿಎಂ, DCM ಮತ್ತು ಹೆಲ್ತ್ ಇನ್ ಮಿನಿಸ್ಟ್ರು ಇದಕ್ಕೊಂದು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು. ನೋಡಿ, ಈ ಪ್ರೊಸೀಜರ್ಸ್ ಇದೆ, ಈ ಪ್ರೊಸೀಜರ್ಸ್ ನ ಇದರಲ್ಲಿ ಫಾಲೋ ಮಾಡಿಲ್ಲ ಅಂದ್ರೆ ನಾವು ಅಂತ ವ್ಯಕ್ತಿಗಳನ್ನ ಜೈಲ್ಗೆ ಹಾಕ್ತೀವಿ.
ಚಿತ್ರಗುಪ್ತರೆ, ಇಂದಿನ ಪ್ರಥಮ ಪಾಪಿಯ ಅಪರಾಧಗಳೇನು?
ಈ ದಂಧೆನಲ್ಲಿ ಇದ್ದೀರಾ ಒಂದ್ ವರ್ಷದಿಂದ, ನಿಮ್ಗೆಲ್ಲ ಗೊತ್ತು, ಇದೆಲ್ಲ ಓದ್ಕೊಂಡಿದ್ದೀರಾ ಅಂತ ಹೇಳ್ತೀರಲ್ಲ, ಎಲ್ಲಿ ಕ್ಯಾಪ್ ಇತ್ತು ನಿಮ್ದು, ಮಾಸ್ಕ್ ಎಲ್ಲಿತ್ತು, ಆಪ್ರಾನ್ ಎಲ್ಲಿತ್ತು, ಗ್ಲೌಸ್ ಎಲ್ಲಿತ್ತು? ನೀವು ಹೋಗ್ಬಿಟ್ಟು ನೇರ ನೇರ ಹೋಗ್ಬಿಟ್ಟು ಕಟ್ ಮಾಡ್ಬಿಟ್ಟು ಈ ಮಾಂಸ ತೋರಿಸಿ ತೋರಿಸಿ ಅಂತ ಎತ್ತು ತೋರಿಸ್ರಲ್ಲ.
ಹೆಂಗಿತ್ರಲ್ಲ ಬಾರೂಟ?
ಬಾಸ್, ಬನ್ನೂರ್ ಕುರಿದ ಬಾಸ್.
ಬನ್ನೂರ್ ಕುರಿ ಅಲ್ಲಕಲ, ನಮ್ಮ ಮನೆ ಮುಂದೆ ಎರಡು ಬೀದಿ ನಾಯಿ ಓಡಾಡ್ತಾ ಇದ್ದು ಅದನ್ನೇ ಹೊಡೆದಾಕ್ತೆ.
ಪಾಷಾ ಅವರೇ, ಅಶೋಕ್ ಜಿ, ಅಶೋಕ್ ಅವರೇ ಕೊಡ್ಲಿ, ಉತ್ತರ ಇದ್ರೆ ಕೊಡ್ಲಿ, ಇಲ್ಲ ಜನ ಗೊತ್ತಾಗತ್ತೆ ಯಾರ ಹತ್ರ ಉತ್ತರ ಇದೆ ಉತ್ತರ ಇಲ್ಲ ಅಂತ ಹೇಳಿ. ನೋಡ್ರಿ, 700 ರೂಪಾಯಿ 800 ರೂಪಾಯಿ, ನೀವು 500 ರೂಪಾಯಿಗೆ ಮಾಡ್ತಿದ್ದೀರಿ. ಕಳಪೆ ಇತ್ತು, ವಾಸನೆ ಬರ್ತಿದೆ, ಅದಕ್ಕೂ ಉತ್ತರ ಕೊಡ್ಬೇಕು.
ಎಷ್ಟ್ ಹೇಳ್ತೀಯಪ್ಪ ಈ ಕುರಿಗೆ?
ಒಳ್ಳೆ ಪಗಡ್ದ ಕುರಿ ಸಮಯ ಇದು, ಎರಡ್ ದೊಡ್ಡ ನೋಟ್ ಆಯ್ತದೆ ಸಮಯ.
ಆದ್ರೆ ಇದು ತುಂಬಾ ಅನಿವಾರ್ಯ ಆಗಿದೆ, ಅದಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ನಾಯಿಯ ಬೀಜ ಇರುತ್ತಲ್ಲ ಅದು, ಮತ್ತೆ ಕುರಿಯ ಬೀಜ ಇರುತ್ತಲ್ಲ, ಅದ್ ನೋಡಿದ್ರೆ ಅರ್ಥ ಆಗುತ್ತೆ ನಾಯಿ ಮಾಂಸನ ಕುರಿ ಮಾಂಸನ ಅಂತ.
ನೀವ್ಯಾರಿಗೆ ಕೊಡಕ್ಕೆ?
ಅರೆ ಅಮಾನುಲ್ಲಾ ಹೇನಿ ಉನ್ಕಾ ಬೇಟಾ ರೇ.
ಅಮಾನುಲ್ಲಾ ಕೋನ್?
ಅತಾವುಲ್ಲಾ ಕಾ ಬೇಟಾ ರೇ.
ಅತಾವುಲ್ಲಾ ಕೋನ್?
ರಹಮತುಲ್ಲಾ ಕಾ ಬೇಟಾ ರೇ.
ರಹಮತುಲ್ಲಾ ಕೋನ್?
ಹಿದಾಯತುಲ್ಲಾ ಕಾ ಬೇಟಾ ರೇ.
ಅಲ್ಲಿಂದ ಬರ್ತಾ ಇದೆಯಲ್ಲ, ಇವ್ರು ಹೇಳ್ತಾ ಇದಾರೆ 4 ದಿವಸ, 4 ದಿವಸ ಇಲ್ಲ, 10 ದಿವಸ ಮಾಂಸ ಬರೋದು. ಇಲ್ಲಿ ಏನಾಗಿದೆ, ಕರ್ನಾಟಕ ನಮ್ಮ ಕಸೆಗಳು ಇದ್ದಾರಲ್ಲ, ಪಾಪ ಅವ್ರದ್ದು ಜೀವನ ಇದಾಗ್ತಾ ಇದೆ. ಆಚೆಯಿಂದ ಬರ್ತಾ ಇದೆ. ಇವರೇ ಬಾಯಿನಿಂದ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಇವ್ರ ಬಾಯಿನಿಂದ?
ಏ ತಮಾಷೆ ಅಲ್ಲಕಲೇ, ನಿಮಗೆ ನಿಯತ್ತು ಜಾಸ್ತಿ ಆಗ್ಲಿ ಅಂತ ನಮ್ಮ ಮನೆ ಮುಂದೆ ಎರಡು ನಾಯಿ ಓಡಾಡ್ತಾ ಇದ್ದು ಅದ್ರದ್ದು ಮೂಳೆ ಬಿರಿಯಾನಿ ಮಾಡಿ ನಿಮ್ಗೆಲ್ಲ ಹಾಕ್ಸಿದೀನಿ.
ಮಾನ್ಯ ಗೃಹ ಸಚಿವರು ಮತ್ತು ಆರೋಗ್ಯ ಸಚಿವರು ಮತ್ತು ಫುಡ್ ಮತ್ತು ಇವ್ರು ಯಾರು ಸಚಿವರು ಇದ್ದಾರೆ, ಕೆ ಎಚ್ ಮುನಿಯಪ್ಪ ಅವರು, ಇವ್ರು ಮೂರು ಜನ ಇದ್ರ ಬಗ್ಗೆ ಸ್ವಲ್ಪ ಓದ್ಕೊಳ್ಳಿ.
ಮಹಾಪ್ರಭು, ಅಯ್ಯೋ ನೋಡಲಾರೆ ನೋಡಲಾರೆ.
ಪಾಷಾ ಅವರೇ, ಅವತ್ತು ನೀವು ಹೇಳಿದ್ರಿ, ಪಾಷಾ, ಹೌದು ಹೌದು.
ಸತ್ಯ ಆಚೆ ಬರ್ಬೇಕು, ಏನ್ ಸತ್ಯ ಅಂತ.